ಎಲ್ರಿಗೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. Welcome to my YouTube channel. ಇವಾಗ ಟೈಮ್ ಬಂದುಬಿಟ್ಟು ಸಾಯಂಕಾಲ ಆಗಿದೆ. ಇವತ್ತು ಸರಸ್ವತಿ ಪೂಜೆ ಐತೆಲ್ಲ, ಆದ್ದರಿಂದ ವಸಂತ ಪಂಚಮಿಯ ಸರಸ್ವತಿ ಪೂಜೆ ಇವತ್ತು. ಹಾಗೆ ಶುಭ ಶುಕ್ರವಾರ. ಎಲ್ರಿಗೂ ಸರಸ್ವತಿ ಒಳ್ಳೇದು ಮಾಡಲಿ ಅಂತಂದು ಹೇಳ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗು ಯಾವ ಥರ ಪೂಜೆ ಮಾಡೋದು, ಯಾವ ಥರ ಹೆಂಗೆ ಏನು ಯಾವಾಗ ಮಾಡಬೇಕು, ಏನು ಯೂಸು ಪೂಜೆ ಮಾಡೋದ್ರಿಂದ ಅಂತದ್ದು ನಾನು ನಿನ್ನೆ ವ್ಲಾಗಲ್ಲೇ ಹೇಳಿದ್ದೀನಿ. ಅಂದರೆ ಸರಸ್ವತಿ ಪೂಜೆ ಯಾವ ಥರ ಮಾಡೋದಂತ ನಿನ್ನೆ ವ್ಲಾಗಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಪೂಜೆ, ಇವತ್ತು ಅಂದರೆ ಸರಸ್ವತಿ ಪೂಜೆ ಇವತ್ತು ಸಾಯಂಕಾಲದಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿರೋದಷ್ಟೇ. ಇದು ನಾಳೆ ಪೋಸ್ಟ್ ಆಗುತ್ತೆ. ಇನ್ನೊಂದು ಫೋನ್ ಹ್ಯಾಂಗ್ ಆಗಿತ್ತಲ್ಲ, ಅದು ಇನ್ನೇನೋ ಇದು ಏನು ರಿಪೇರಿ ಕೊಟ್ಟನ, ಅವರು ಒಂದೇ ದಿನಕ್ಕೆ ವಾಪಸ್ ಕೊಟ್ಟರು. ಅದು ಜಾಸ್ತಿ ಏನು ಹ್ಯಾಂಗ್ ಆಗಿಲ್ಲ. ಮತ್ತೆ ಹ್ಯಾಂಗ್ ಆದರೆ ತಗೊಬಂದು ಕೊಡಿ ಅಂತಂದು ಹೇಳಿದ್ದಾರೆ. ಅಂದರೆ ಸ್ವಲ್ಪ ಏನೋ ಆಗಿತ್ತಂತ ವಾಪಸ್ ಕೊಟ್ಟರು. ಸರಿ ಅಂತಂದು ಹೇಳಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇನ್ನೇನು ನಿಶಾಂತನ ಕರ್ಕೊಬರ್ಬೇಕು ಹೋಗಿ. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ಕೊಬನ್ನಿ.
ಎಲ್ಲರೂ ರೆಡಿಯಾಗಿ ಶಾರದಾಂಬೆ ದೇವಸ್ಥಾನಕ್ಕೆ ಬಂದಿದ್ವಿ. ಇದೇ ನೋಡಿ ಕೋಲಾರದಲ್ಲಿ ಶಾರದಾ ಪೀಠ, ಅಂದರೆ ಶೃಂಗೇರಿ ಶಾರದಾ ಪೀಠ ಅಂತ ಅಂತಿದೆ. ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದುಬಿಟ್ಟು ಪೂಜೆ ಮಾಡಿಸೋಣ ಅಂತ ಬರೀ ಹೋದ್ರು. ಲೇಟಾಗಿ ಬರ್ತೀನಿ, ಇನ್ನು ಹಾಫ್ ಆನ್ ಅವರ್ ಆಗುತ್ತೆ ಅಂದರು. ಅಂದರೆ ಅವ್ರು ಹೇಳಿದ ಟೈಮ್ಗಿನ್ನ ಕಾಲು ಗಂಟೆ ಮುಂಚೆ ಬಂದಿದ್ದೀವಿ ಅಷ್ಟೇ. ಅವ್ರು ನೋಡಿದರೆ ಇನ್ನು ಹಾಫ್ ಆನ್ ಅವರ್ ಮೇಲೆ ಒಂದು ಮುಕ್ಕಾಲು ಗಂಟೆ ಆಗುತ್ತೆ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತಂದು ಹೇಳಿದರು. ಅಲ್ಲೇ ಕೋಲಾರಮ್ಮ ದೇವಸ್ಥಾನ ಮತ್ತು ಸೋಮೇಶ್ವರ ದೇವಸ್ಥಾನ ಇತ್ತು. ಅದರಿಂದ ಹೆಂಗಿದ್ರು ಬಂದಿದ್ವಲ್ಲ, ಇನ್ನೂ ಮುಕ್ಕಾಲು ಗಂಟೆ, ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ ಅಂದ್ರಲ್ವ, ಅದಕ್ಕೆ ಇಲ್ಲಿ ದೇವ್ರ ದರ್ಶನ ಆದರೂ ಮಾಡ್ಕೊಂಡು ಹೋಗೋಣ ಅಂತಂದು ಬಂದ್ವಿ. ಇವು ಬಂಟರು ನೋಡಿರಿ ಹೆಂಗೆಲ್ಲ ಆಟಾಡ್ತಾ ಇದ್ದಾರೆ. ನಾನು ನನ್ನ ಫ್ರೆಂಡು ಎಲ್ಲ ಬಂದ್ವ, ಅವರಿಬ್ಬರು ಮಕ್ಕಳು ನಮ್ಮಿಬ್ಬರು ಮಕ್ಕಳು ಯಪ್ಪ ತುಂಬ ಇದು ಮಾಡ್ತಾಯಿದ್ರು. ಸರಿ ಅಂತಂದೇಳಿ ಕಾಲು ಕೈ ಎಲ್ಲ ತೊಳ್ಕೊಂಡು ಇವಾಗ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಇಲ್ಲಿ ಬರ್ತಾ ತ್ರಿಶೂಲ ಇದೆಯಲ್ಲ, ಅಲ್ಲಿ ನಾವು ಹರಕೆ ಏನಾದರೂ ಮಾಡ್ಕೊಂಡಿದ್ರೆ ಅದನ್ನ ಸಂಕಲ್ಪ ಮಾಡಿಕೊಂಡು ಆ ನಿಂಬೆಹಣ್ಣನ್ನು ತ್ರಿಶೂಲಕ್ಕೆ ಸಿಗಿಸ್ತಾರೆ, ಒಳ್ಳೆಯದಾಗುತ್ತೆ ಅಂತಂದು ಹೇಳ್ತಾರೆ. ನಾನು ಫಸ್ಟ್ ಟೈಮ್ ಬಂದಾಗ ಸಿಗಿಸಿದ್ದೆ, ಆಮೇಲೆ ಏನು ಸಿಗ್ಸೋಕೆ ಹೋಗಿಲ್ಲ, ಸುಮ್ಮನೆ ಕೈ ಮುಗಿದ್ಬಿಟ್ಟು ಬರ್ತೀನಿ ಅಷ್ಟೇ. ಎಲ್ಲರೂ ಕ್ಯೂಗೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ನಮ್ಕಿಂತ ಮುಂಚೆ ಈ ಬಂಟುಗಳೇ ಹೋಗ್ತಾ ಇದ್ದಾವೆ, ಅಂದರೆ ಈ ಹುಡುಗರೇ ಹೋಗ್ತಾ ಇದ್ದಾರೆ. ನಾವು ಹಿಂದೆ ಅವ್ರು ಮುಂದೆ ಮುಂದೆ ಹೋಗ್ತಾನೇ ಇದ್ದರು. ಎಷ್ಟು ಹೇಳಿದ್ರು ಕೇಳ್ತಾನೆ ಇರಲಿಲ್ಲ. ಅಂದರೆ ಹೋದು ಹೋದು ಅಂತ ಬರೆದು ಬರೆದು ಅವ್ರಿಗೂ ಸಾಕಾಗಿತ್ತಲ್ಲ, ಫ್ರೀಯಾಗಿ ಓಡಾಡ್ತಾಯಿದ್ರು. ಸರಿ ಅಂತಂದೇಳಿ ಇವಾಗ ದೇವ್ರ ದರ್ಶನಕ್ಕೆ ಬಂದ್ವಿ. ಇಲ್ಲಿ ವೀಡಿಯೋ ಮಾಡೋ ಹಾಗಿಲ್ಲ, ಆದ್ದರಿಂದ ನಾನು ಅಷ್ಟು ಕ್ಲಿಯರಾಗಿ ತೋರಿಸಿಲ್ಲ. ಕ್ಲಿಯರಾಗಿ ತೋರಿಸೋಷ್ಟು ಇಲ್ಲಿ ಕ್ಯಾಮ್ರಾ ಹಲೋ ಇರಲಿಲ್ಲಲ್ಲ, ಆದ್ದರಿಂದ ಆದಷ್ಟು ತೋರಿಸಿದ್ದೀನಿ. ಅದು ಒಳಗೆ ಕೋಲಾರಮ್ಮ ದೇವಸ್ಥಾನ ಇದೆಯಲ್ಲ, ಅದು ಕನ್ನಡಿಲಿ ನೋಡಬೇಕು ನಾವು, ಡೈರೆಕ್ಟಾಗಿ ನೋಡೋಂಗಿಲ್ಲ ಅಂತೆ. ಅದು ಯಾಕೋ ಗೊತ್ತಿಲ್ಲ, ಅಷ್ಟು ಗೊತ್ತಿದೆ, ಕರೆಕ್ಟಾಗಿ ತಿಳ್ಕೊಂಡ್ರೆ ಮಾತ್ರ ಹೇಳಬೇಕಲ್ವಾ. ನನಗೆ ಕರೆಕ್ಟ್ ಅನಿಸಿದರೆ ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ. ಅಲ್ಲಿ ಪ್ರಸಾದ ಕೊಟ್ಟರು, ಪ್ರಸಾದ ಇಸ್ಕೊಂಡೆ. ನನ್ನ ಕೈಯಲ್ಲಿ ಇಸ್ಕೊಂಡಿದ್ದಷ್ಟೇ, ಅವ್ರು ಕಿತ್ಕೊಂಡೇ ಬಿಟ್ಟರು. ಸರಿ ಅಂತಂದೇಳಿ ಪುರೋಹಿತರು ಯಾಕೋ ಗರಮ್ಮಾಗಿದ್ರು, ಕುಕ್ಕುತ್ತಾ ಇದ್ರು ಎಲ್ಲ ತಗೊಂಡು. ಸರಿ ಅಂತ ನಿಂಬೆಹಣ್ಣು ಇಸ್ಕೊಂಡು ಇವಾಗ ಇಲ್ಲಿ ದೇವ್ರನ್ನೆಲ್ಲ ಕೈ ಮುಗಿದ್ಬಿಟ್ಟು ಹೊರಗೆ ಹೋಗ್ತಾಯಿದ್ದೆ. ಅಂದರೆ ಚಿತ್ರಾನ್ನ ಕೊಟ್ಟಿದ್ದರು, ಮಸಾಲೆ ಚಿತ್ರಾನ್ನ ಕೊಟ್ಟಿದ್ದರು, ಟೇಸ್ಟ್ ಚೆನ್ನಾಗಿತ್ತು ಅಂತಂದೇಳಿ. ಇವಾಗ ಇಲ್ಲೊಂದು ದೇವರಿತ್ತು, ಅಂದರೆ ಒಳಗೆ ಅಲಂಕಾರನೂ ಅಷ್ಟೇ, ಡೈಲಿ ಹಿಂಗಿರುತ್ತೋ ಇಲ್ಲೋ ಗೊತ್ತಿಲ್ಲ, ಇವತ್ತೂ ಚೆನ್ನಾಗಿ ಮಾಡಿದರು ಕೂಡ. ನೋಡಿ ನೋಡ್ತಾ ಇರ್ಬೋದು, ಸಿಂಪಲ್ಲಾಗಿ ಚೆನ್ನಾಗೇ ಕಾಣಿಸ್ತಾ ಇತ್ತು ದೇವ್ರೂ. ಇಲ್ಲೊಂದು ದೇವರಿದೆ, ಹಿಂದ್ಗಡೆ ಮಣ್ಣಿಂದ ಮಾಡಿರೋ ದೇವ್ರುಗಳು ಇದ್ದಾವೆ. ನಾನು ಅದೆಲ್ಲ ತೋರ್ಸೋಕೆ ಹೋಗಿಲ್ಲ, ಅಂದರೆ ತೋರ್ಸೋಕೆ ಬಿಡಲ್ಲ. ಆದ್ದರಿಂದ ಇಲ್ಲಿ ನಿಂಬೆಹಣ್ಣಿನ ಆರತಿ ಹಚ್ತಾರೆ, ಸಂಕಲ್ಪ ಮಾಡಿಕೊಂಡು ನಿಂಬೆಹಣ್ಣಿನ ಆರತಿ 8, 9, 10 ಅದು ಡೀಟೇಲಾಗಿ ಗೊತ್ತಿಲ್ಲ, ಹಂಗೆ ಹಚ್ಚುತ್ತಾರೆ. ರಾಹು ಕಾಲದಲ್ಲಿ ಹಚ್ಚಿದರೆ ಬೆಸ್ಟ್ ಅಂತ ರಾಹು ಕಾಲದಲ್ಲಿ ಬಂದುಬಿಟ್ಟು ಹಚ್ತಾರೆ. ಇದು ಸೋಮೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಪತ್ರೆ ಮರ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಕೈ ಮುಗಿದ್ಬಿಟ್ಟು, ಇಲ್ಲಿ ಹೆಕ್ಕೆ ಗಿಡ ಇತ್ತು, ಅದಕ್ಕೂ ಕೈ ಮುಗಿದ್ಬಿಟ್ಟು ಬಂದೆ. ಇವರೆಲ್ಲ ಸುತ್ತರ್ಕೊಂಡು ಅದು ನೋಡು ಇದು ನೋಡು ಅಂದ್ಕೊಂಡಿದ್ರು. ಇಲ್ಲಿ ಲೈಟಿಂಗ್ಸ್ ಹಾಕಿದ್ರು, ಯಾಕಂತ ಗೊತ್ತಿರಲಿಲ್ಲ. ಇನ್ನೇನು ಶಿವರಾತ್ರಿ ಸ್ಟಾರ್ಟ್ ಆಗುತ್ತಲ್ವ, ಆದ್ದರಿಂದ ಹಾಕಿದ್ದಾರೆ ಅಂದ್ಕೊಂಡೆ. ಅಲ್ಲಿ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಬರೋಷ್ಟರಲ್ಲಿ ಸ್ಟಾರ್ಟ್ ಆಗಿತ್ತು. ಅಂದರೆ ಲೇಟ್ ಮುಕ್ಕಾಲು ಗಂಟೆ ಅಂತಂದರೆ ನಾವು ಅಲ್ಲಲ್ಲಿ ದರ್ಶನ ಮುಗಿಸ್ಕೊಂಡು ಮಕ್ಕಳನ್ನ ಕರ್ಕೊಂಡು ಅದು ಇದು ತಿಂತೀನಿ ಅಂತ ಅವ್ರಿಗೆ ತಿನ್ನಿಸ್ಕೊಂಡು 1.25 ಗಂಟೆ ಲೇಟ್ ಮಾಡಿದ್ವಿ. ಬರೋಷ್ಟರಲ್ಲಿ ಯಾರೋ ಬಂದಿದ್ರಂತೆ, ಅದಕ್ಕೆ ಅವ್ರಿಗೆ ಫಸ್ಟ್ ಮಾಡಿಸ್ತಾಯಿದ್ರು. ಸರಿ ಅಂತಂದೇಳಿ ನಾವು ಲೇಟಾಗಿ ಬಂದ್ವು, ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ ಕೂತ್ಕೊಂಡೆ. ಇಲ್ಲಿ ಏನೇನು ಬೇಕಪ್ಪ ಅಂದರೆ ನಮಗೆ ಅರ್ಚಕರು ಹೇಳಿದ್ದು.
ಅಕ್ಕಿ ಮತ್ತು ಹಚ್ಚು ಬೆಲ್ಲ ಬರುತ್ತಲ್ಲ, ಹಚ್ಚು ಬೆಲ್ಲ 2, ಅಕ್ಕಿ ಅರ್ಧ ಕೆ ಜಿನೋ 1 ಕೆ ಜಿನೋ ಎಷ್ಟಾದರೂ ತಗೋಬೋದು. ಅಕ್ಕಿ ಮತ್ತು ಬೆಲ್ಲ, ಎಲೆ, ಅಡಿಕೆ, ಹೂವು. ಮತ್ತು ಫಸ್ಟ್ ಟೈಮ್ ಇನ್ನು ಸ್ಕೂಲ್ಗೆ ಹೋಗಿಲ್ಲ ಮಗು, ಇದೇ ಫಸ್ಟ್ ಟೈಮು ಬರ್ಸ್ತಾ ಇರೋದಂದರೆ ಚಾಪೀಸು ಮತ್ತು ಸ್ಲೇಟು. ಹೋಗಿದೆ ಅಂದರೆ ಅವ್ರ ಬುಕ್ಸು, ಇಲ್ಲಾಂದರೆ ಹೊಸ್ದಾಗಿ ಒಂದು ಎಕ್ಸೈಸು ಒಂದು ಪೆನ್ಸಿಲ್ ತಗೊಬರ್ರಿ ಅಂತಂದು ಹೇಳಿದರು. ಆಮೇಲೆ ಅಷ್ಟೇ, ಇನ್ನೇನು ಹೇಳಲಿಲ್ಲ ಅವರು. ಆಮೇಲೆ ನಾವು ಕಾಯಿ ಹಣ್ಣು ಅಂದರೆ ಬಾಳೆಹಣ್ಣು ಬೇರೆ ಏನಾದರೂ ತಗೊಬರ್ಬೋದು. 2 ಕಾಯಿ ಬಾಳೆಹಣ್ಣು, ಕರ್ಪೂರ, ಆಮೇಲೆ ಅಗರಬತ್ತಿ ಇಷ್ಟೊಂದು ತಗೊಬಂದ್ವಿ. ಇಷ್ಟೊಂದು ತಗೊಬಂದಮೇಲೆ ಪೂಜೆ ಸ್ಟಾರ್ಟ್ ಮಾಡಿದರು. ಪೂಜೆ ಸ್ಟಾರ್ಟ್ ಆಗಿತ್ತಲ್ಲ, ವೆಯ್ಟ್ ಮಾಡ್ತಾಯಿದ್ವಿ ಅವರಿಗೆಲ್ಲ ಪೂಜೆ ಎಲ್ಲ ಮುಗಿಸ್ಲಿ, ಆಮೇಲೆ ನಾವು ಕೂತ್ಕೊಳ್ಳೋಣ ಅಂತಂದೇಳಿ. ನಾವು ಇವರು ಫಸ್ಟಿಗೆ ಮಾಡಿಸಿದಾಗ ಅಷ್ಟೊಂದು ಜನ ಇರಲಿಲ್ಲ, ಅದಕ್ಕೆ ಬೇಗ ಬರಬೇಕು ಅನ್ನೋದು ನೋಡಿ. ಇವ್ರು ಬಂದಾಗ ಅಷ್ಟೊಂದು ಜನ ಇರಲಿಲ್ಲ, ಒಂದು 4 ಜನ ಇದ್ರೇನೋ ಅಷ್ಟೇ, ಇನ್ನು ಭಾಳ ಜನ ಇರಲೇ ಇಲ್ಲ. ಆಮೇಲೆ ನಾವು ಮಾಡ್ಸೋವಾಗಂತೂ ತುಂಬ ಜನ ಬಂದುಬಿಟ್ರು. ಯಪ್ಪ, ನನಗೆ ಅವರು ಬೇಗ ಬೇಗ ಮಾಡ್ಸೋದು ನೋಡಿ ನನಗೆ ಜನ ಯಾಕೆ ಇಷ್ಟು ಬೇಗ ಬಂದರು, ಇನ್ನೂ ಸ್ವಲ್ಪ ಲೇಟಾಗಿ ಬಂದಿದ್ದರೆ ಚೆನ್ನಾಗಿರೋದು ಅನ್ನೋಕೆ ಸ್ಟಾರ್ಟ್ ಆಯಿತು.
ಅದು ಇದೇ ನೋಡಿ ಸ್ವಾರ್ಥ ಅನ್ನೋದು. ಅಂದರೆ ನಾವು ಬಂದಾಗಲೇ ಇಷ್ಟೊಂದು ಜನ ಬರಬೇಕಾ, ಎಲ್ರಿಗೂ ಮಾಡಿಸ್ಬೇಕಲ್ವ ಇವಾಗ ಪುರೋಹಿತರು. ಅದಕ್ಕೆ ಅವರು ಬೇಗ ಬೇಗ ಮಾಡಿಸ್ತಾಯಿದ್ರು. ಫಸ್ಟಿಗೆ ಅಂದರೆ ಬೇಗ ಬೇಗ ಏನೇನು ಮಾಡಬೇಕು ಅದನ್ನ ಬೇಗ ಬೇಗ ಮಾಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಈ ದಿನ ಶಾರದಾಂಬೆ ಹುಟ್ಟಿರೋ ದಿನ ಆಗಿರೋದ್ರಿಂದ ಅಕ್ಷರಾಭ್ಯಾಸ ಮಾಡಿಸಿದರೆ ಒಳ್ಳೆಯದು ಅಂತಂದು ಮಾಡಿಸಿದ್ದಷ್ಟೇ. ನಿಶಾಂತ್ ಆಲ್ರೆಡಿ ನಿಶಾಂತ್ಗೊಂದು ಸರಿ ಮಾಡಿಸಿದ್ವಿ, ರಾಯನಿಗೆ ಮಾಡಿಸಿರ್ಲಿಲ್ಲ. ಅದಕ್ಕೆ ರಾಯನ್ ಇವಾಗ ಜಾಯ್ನ್ ಆಗ್ತಾ ಇದ್ದಾನಲ್ಲ LKGಗೆ, ಜೂನಿಂದ ಜಾಯ್ನ್ ಆಗಿದ್ದಾನೆ, ಜೂನಿಂದ ಹೋಗ್ತಾನಲ್ವ, ಆದ್ದರಿಂದ ಒಂದು ಸರಿ ಮಾಡಿಸಿದ್ರೆ ಚೆನ್ನಾಗಿ ಅಂತಂದೇಳಿ ಇವಾಗ ಮಾಡಿಸೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಬಂದಿದ್ದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಆ ಥಾಟ್ ಬಂದಿರಲಿಲ್ಲ, ಸುಮ್ಮನೆ ಶಾರದಾಂಬೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತಂದು ಬಂದಿದ್ದು. ಆಮೇಲೆ ಅದೇನೇನು ಆಯಿತೋ ಗೊತ್ತಿಲ್ಲ, ಕೊನೆಗೂ ಬರೆಸಲೇಬೇಕು ಅಂತ ಕೂತ್ಕೊಂಡು ಅವನಿಗೆ ಬರ್ಸೋ ಪ್ರಯತ್ನ ಮಾಡಿದೆ. ಅಲ್ಲಿ ಎಲೆ ಅಡಿಕೆ ಸಿಕ್ಕಿಲ್ಲ ನಮಗೆ, ಬೆಲ್ಲ ಸಿಕ್ಕಿಲ್ಲ, ಮತ್ತು ಅಕ್ಕಿ ಸಿಗಲಿಲ್ಲ, ಪ್ರತಿಯೊಂದು ಕಷ್ಟ ಆಯಿತು. ಅಲ್ಲಿ ಅಂಗಡಿಗಳೂ ಜಾಸ್ತಿ ಇರಲಿಲ್ಲ. ಆಮೇಲೆ ನಾನು ಹಂಗೆ ನಮ್ಮ ಫ್ರೆಂಡ್ ಬಂದಿದ್ದರು, ಅವರು ದೇವಸ್ಥಾನಕ್ಕೆ ಮನೇಲೇ ಅವ್ರು ಬರ್ಸ್ಬಿಟ್ಟು ಬಂದಿದ್ರಂತೆ ನನ್ನ ಫ್ರೆಂಡು. ಆಮೇಲೆ ಅವ್ರ ಯಜಮಾನ್ರಿಗೆ ಹೇಳಿ, ಅಂದರೆ 1 ಕಿಲೋಮೀಟ್ರು 2 ಕಿಲೋಮೀಟ್ರು ಹೋಗಬೇಕು ದೇವಸ್ಥಾನದಿಂದ ತರೋದಕ್ಕೆ. ಹೆಂಗೆ ಹೋಗೋದು ಏನು ಮಾಡೋದು ಅಂತ ಭಯ ಆಗ್ಬಿಟ್ಟಿತ್ತು. ಯಾಕಂದರೆ ನನಗೂ ಇಬ್ಬರು ಮಕ್ಕಳಿದೆ, ನನ್ನ ಫ್ರೆಂಡಿಗೂ ಇಬ್ಬರು ಮಕ್ಕಳಿದೆ, ಹೆಂಗೆ ಹೋಗೋದು ನಾವು ಅಂತಂದು ಹೇಳಿಬಿಟ್ಟು ಇವಾಗ ಅದನ್ನೇ ಯೋಚನೆ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡ್ವಿ. ಹೆಂಗಿದ್ರು ಫ್ರೆಂಡ್ ಬಂದಿದ್ರಲ್ಲ, ಅವ್ರಿಗೆ ಹೇಳಿ ಎಲ್ಲ ತರಿಸ್ಕೊಂಡ್ವಿ. ಅಂದರೆ ಅಕ್ಕಿ ಬೆಲ್ಲ ಮಾತ್ರ ಬೇಕಾಗಿತ್ತು, ಅದನ್ನ ಹೇಳಿ ತರಿಸ್ಕೊಟ್ವಿ. ತುಂಬ thanks ಅವರಿಬ್ಬರಿಗೂ, ಹೇಳಿದ ತಕ್ಷಣ ತಂದು ಕೊಟ್ಟಿದ್ದಕ್ಕೆ. ಸರಿ ಅಂತಂದೇಳಿ ಇವಾಗ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಲ್ಲ ಸ್ಲೇಟು ಎಲ್ಲ ಇಟ್ಬಿಟ್ಟು ಸಂಕಲ್ಪ ಎಲ್ಲ ಮಾಡಿಕೊಂಡು ನಾವು ಪೂಜೆ ವಿಧಾನಗಳು ಇರ್ತಾವಲ್ಲ, ಅಕ್ಷತೆ ಮತ್ತು ಹೂವು ಎಲ್ಲದನ್ನು ಕೊಡ್ತಾಯಿದ್ರು. ಹಾಗೆ ಅವ್ರ ಮಂತ್ರ, ಪುರೋಹಿತರು ಅಂದರೆ ಮಂತ್ರ ಅದು ಇದು ಹೇಳ್ತಾರಲ್ಲ, ಅದು ಹೇಳ್ತಾಯಿದ್ರು ಅಷ್ಟೇ. ನೋಡ್ಕೊಬನ್ನಿ ಏನೇನು ಮಾಡಿದರು, ಏನೇನು ಹೇಳ್ಸಿದ್ರು ಅಂತ. ಇನ್ನೊಂದೇನಪ್ಪ ಅಂದರೆ, ನನಗೆ ವೀಡಿಯೋ ಮಾಡಿಕೊಡೋರು ಇರಲಿಲ್ಲ. ಅಲ್ಲಿ ದೇವಸ್ಥಾನಕ್ಕೆ ಬಂದಿರೋ ಒಂದು ಹುಡುಗಿಗೆ ನಾನು ಹೇಳ್ಬಿಟ್ಟು ಇದು ಮಾಡಿಸಿದ್ದು. ಹೆಂಗೋ ಮಾಡಿಕೊಟ್ಲು. ಆ ಹುಡುಗಿಗೂ thanks ಹೇಳಬೇಕು. Thanks ಹೇಳೋಷ್ಟರಲ್ಲಿ ಇರಲಿಲ್ಲ. ನನ್ನ ಮಗನಿಗೆ ಫೋನ್ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ಲು. ಅಲ್ಲಿಗೂ ಆಚೆ ಬಂದ ತಕ್ಷಣ ಎಲ್ಲ ಕಡೆ ಹುಡುಕಿದ ಅವಳಿಗೆ, ಆ ಹುಡುಗಿಗೂ ಒಂದು thanks ಹೇಳೋಣ ಅಂತ ಆಗಲಿಲ್ಲ. ಸರಿ ಅಂತಂದೇಳಿ ಇವಾಗ ಪೂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ನಮ್ಮ ಮನೆಯವ್ರ ಹತ್ರ ಬರ್ಸ್ಬೇಕು ಅನ್ನೋದು ತುಂಬ ಆಸೆ ಇತ್ತು. ಅದು ಏನು ಮಾಡೋಕ್ಕಾಗಲ್ಲ, ಅವ್ರು ಹೋಗಿದ್ದಾರೆ ಮತ್ತು ಅಂದರೆ ಕಂಪ್ನಿಗೆ ಹೋಗಿರ್ತಾರೆ, ಡ್ಯೂಟಿಯಲ್ಲಿರ್ತಾರೆ, ಬರಲ್ಲ, ಅದೆಲ್ಲ ಆಗದಿದ್ದಿದ್ದು ಮಾತು. ಮತ್ತು ಈ ದಿನ ಬರೋಷ್ಟರಲ್ಲೇ ಅವ್ನು ಸ್ಕೂಲ್ಗೆ ಹೋಗಿರ್ತಾನೆ ಅಂತಂದೇಳಿ ನಾನೇ ಬರ್ಸಿದ್ದೆ. ನನಗೊಂಚೂರೂ ಇಷ್ಟ ಇರಲಿಲ್ಲ. ಹೇಗೋ ಪರವಾಗಿಲ್ಲ, ಒಳ್ಳೇದಾದರೆ ಸಾಕು ಅಂತಂದೇಳಿ ನಾನು ಬರೆಸ್ತಾ ಹೋದೆ ಅಷ್ಟೇ. ನಮ್ಮ ಒಟ್ಟು ಟೋಟಲಾಗಿ 5 ಜನ ಏನೋ ಬರ್ಸಿದ್ವಿ ನಾವು ಕುತ್ಕೊಂಡು. ಈ ಕಡೆ ಎಲ್ಲ ಕವರ್ ಮಾಡಿಲ್ಲ, ಅಂದರೆ ಬೇರೆಯವ್ರಿಗೆ ಕೊಟ್ಟಿದ್ನಲ್ಲ, ಕವರ್ ಮಾಡಿಲ್ಲ ಅಷ್ಟೇ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಜಾಯ್ನ್ ಆಗ್ತಾಯಿದ್ರು. ಹಂಗೆ ಅವ್ರು ಬರ್ಸೋರು ಬರ್ಸಿದ್ರು, ಹಂಗೆ ಕರ್ಕೊಂಡು ಹೋಗೋರು ಕರ್ಕೊಂಡು ಹೋದರು. ಇನ್ನೊಂದು ಬರ್ಸೋವಾಗ ರಾಯನ್ ಸುಮ್ಮನೆ ಆಗ್ತಾಯಿಲ್ಲ, ನಾನು ಬರಿತೀನಿ ನಾನು ಬರಿತೀನಿ ಅಂತ ಫಸ್ಟು ಅವ್ರು ಹೇಳಿರೋ ಮಂತ್ರ ಬರೆಸ್ಬಿಟ್ಟು ಆಮೇಲೆ ಅಕ್ಷರ ಬರೆಸ್ಬೇಕು ಅಂತಂದಿದ್ದಿದ್ದು. ಆದ್ದರಿಂದ ನಾನು ಆಗ ಬರೆಸ್ತೀನಿ ಅಂದರೆ ಅವನು ಮಾತೇ ಕೇಳ್ತಾ ಇರಲಿಲ್ಲ. ಸರಿ ಹೇಗದು ಒಂದು ಸ್ವಲ್ಪ ಅಕ್ಷರ ಬರೆಸಿದ್ರೆ ಸಾಕು ಅಂತಂದು ಹೇಳಿಬಿಟ್ಟು ರಾಯ ನಿಶಂದ್ಗೂ ಹಾಗೆ ಬರೆಸ್ತಾ ಇದ್ದೀನಿ. ಇದು ಫುಲ್ಲು ವೀಡಿಯೋ ಹಾಗೆ ಬಿಡ್ತೀನಿ, ನೋಡ್ಕೊಂಬನ್ನಿ ಯಾವ ಥರ ಮಂತ್ರ ಇತ್ತು, ಯಾವ ಥರ ಬರೆಸಿದ್ವಿ ಅಂತ. ನಿಮಗೂ ಒಂದು ಐಡಿಯಾ ಬರಬಹುದು ಮುಂದೆ ನೆಕ್ಸ್ಟ್ ಟೈಮ್ ಬರ್ಸೋರಿಗೆ, ಹೊಸ್ದಾಗಿ ನೋಡೋರಿಗೆ ಅನಿಸುತ್ತೆ.
ನಾಳೆ ಕ್ಲಾಸ್ ಬರ್ತೀರಾ? ಹ್ಞೂ, ಬರ್ತೀನಿ. ಅವಾಗೆಲ್ಲ ಪಾಪು ನಿಂತ್ಕೊಂಡಿದ್ದಾರಲ್ಲ ನೋಡು, ಅವರಿಬ್ರು, ಆ ಪಾಪು ಅವರಪ್ಪ, ಅವರಿಬ್ರು ತಗೊಂಡು ಅವರ ಹೆಂಡತಿ ಗೊತ್ತವರು ಅವಾಗ ಕುತ್ಕೊಂಡು ಪೂಜೆ ಮಾಡ್ತಾರೆ.
ಸಮರ್ಪಯಾಮಿ. ಸಮರ್ಪಯಾಮಿ.
ನಾಳೆ.
ಜಗದೀಶ್ವರಿ ಮನಸಾ ವಿಂಚ ಪ್ರಾರ್ಥನಾಂ ಸಮರ್ಪಯಾಮಿ.
ವಿಶೇಷವಾದಂತಹ ವಿಶೇಷವಾದಂತಹ
ಪ್ರಾರ್ಥನಾಂ ಸಮರ್ಪಯಾಮಿ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾ ಸಮರ್ಪಯಾಮಿ.
ಈ ಒಂದು ಸಂದರ್ಭದಲ್ಲಿ ನಮ್ಮ
ಭವತು.
ಏತಃ
ವೇದಮಂತ್ರಗಳ ಉಪಾಸನೆ ಜೊತೆಗೆ ಜ್ಞಾನಮಾಲೆಯಾಗಿರುವಂತಹ ಶಾರದೆಯನ್ನ ವೇದಿಕೆ ಉಪಾಸನೆ ಮಾಡ್ತಕ್ಕಂಥದ್ದು ನಾವು ಶ್ರೀಮತಿ ವಿಭೂತಿ ರೇವತಿ ಕಾಮತ್ ಅವರಲ್ಲಿ ಕೇಳ್ಕೊತಾ ಇದ್ದಾರೆ.
ಸಮರ್ಪಯಾಮಿ. ವಿದ್ಯಾ ಪೂಜ್ಯಾಃ ವರದಾಯ ಸ್ವೀಕಾರ ಆಹಾರ
ಇನ್ನೊಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸಂತೋಷದಿಂದ ಇಲ್ಲಿಗೆ ಬಂದಿರ್ತಾರೆ. ಇವರಿಗೆ ವಿಶೇಷವಾದಂತಹ ಸ್ವಾಗತ ಇವರಿಗೆ ಈ ಪರಿಚಯ ಕಾರ್ಯ ಎಲ್ಲರಿಗೂ ಗೊತ್ತಿದೆ.
ಪ್ಲೇಟಲ್ಲಿ ಶ್ರೀ ಅಂತ
ಯಾಕೆಂದರೆ 2 ವರ್ಷದ ಹಿಂದೆ ಇದೇ ಸಂದರ್ಭದಲ್ಲಿ
ಶ್ರೀ ಅಂತ ತೋರಿಸಿ ಫಸ್ಟು. ಮಹಾಗಣಪತಿ ಪ್ರಸನ್ನ, ಮಹಾಗಣಪತಿ ಮಧ್ಯದಲ್ಲಿ
ಅನೇಕ
ಮಹಾಗಣಪತಿ ಪ್ರಸನ್ನ, ಮಹಾಗಣಪತಿ.
ಪೂಜೆಗಳನ್ನ ಜೀರ್ಣೋದ್ಧಾರ ಮಾಡುವುದಾಗಲಿ ಮತ್ತು ಜನರಿಗೆ
ಓಯ್ ಓಯ್
ನಿರಂತರವಾಗಿ
ಶಾರದಾಂಬ ಶಾರದಾಂಬ ಕೃಪಾ,
ವೀಣಾವಾದನ ಮಹಾರಾಜರು ಕೂಡ ಅದರಲ್ಲಿ ಭಾಗವಹಿಸಿದ್ರು. ಮೇಡಮ್ ಅವರ ನೇತೃತ್ವದಲ್ಲಿ
ಶಾರದಾಂಬ
ಸ್ಲೇಟ್ ಹೇಳಿದ್ದು.
ಮತ್ತು ವಿಶೇಷವಾಗಿ ವಸಂತ ಪಂಚಮಿಯ ಅಮ್ಮನವರ
ಕೆಳಗಡೆ ಆಹಾಹಿ ಆಹಾಹಿ
ಬಹಳ ವಿಶೇಷ. ಇವರಿಗೆ ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸುತ್ತಾ ನಮ್ಮ ಅಧ್ಯಕ್ಷರಾಗಿರುವಂತಹ ವಿ ಜಯರಾಮ್ ಅವರು ಅವರಿಗೆ ಹೂಪುಷ್ಪವನ್ನು ನೀಡಬೇಕು ಅಂತ.
ಪ್ಲೇಟು, ಬುಕ್ಕು, ಅಕ್ಕಿ, ಬೆಲ್ಲದ ಹೆಚ್ಚು ಎಲ್ಲ ತರಬೇಕು. ಪೂಜೆ ಸಾಮಾನು, ಪೂಜೆ ಸಾಮಾನು.
ನೋಡಿದ್ರಲ್ಲ, ಬರ್ಸೋಕ್ಕೆ ಬಿಡ್ತಾ ಇರಲಿಲ್ಲ ಅವ್ನು, ಚಾಪೀಸ್ ಇಟ್ಕೊತಾನೂ ಇಲ್ಲ. ಆಮೇಲೆ ಬೈದ್ಬಿಟ್ಟು ಇದು ಮಾಡಿದ್ದಕ್ಕೆ ಪುರೋಹಿತರು ಏ ಅಂತ ಗದರಿದಾಗ ಸುಮ್ಮನೆ ಕೂತ್ಕೊಂಡು ಸರಿ ಅಂತಂದು ಅವ್ರು ಬಾಳೆಹಣ್ಣು ಮತ್ತು ಹೂವು ಕೊಟ್ಟರು, ಅದು ಇಟ್ಕೊಂಡೆ. ಆಮೇಲೆ ಇನ್ನೊಂದು ತೆಂಗಿನಕಾಯಿ ಮತ್ತು ಇನ್ನೂ ಏನೋ ಕೊಟ್ಟರು, ಅದನ್ನೂ ಹಿಡ್ಕೊಂಡೆ. ಅದು ಕ್ಯಾಪ್ಚರ್ ಆಗಿಲ್ಲ. ಅಂದರೆ ತೆಂಗಿನಕಾಯಿ ಮತ್ತು ಹೂವು, ಏನೋ ನಿಂಬೆಹಣ್ಣಲ್ಲ ಏನೋ ಕೊಟ್ಟರು, ಅದು ಏನಂತ ಗೊತ್ತಾಗಿಲ್ಲ, ನೋಡಿಲ್ಲ ನಾನು. ಬಂದ ತಕ್ಷಣ ಇಟ್ಟೆ, ಅದನ್ನ ನಮ್ಮ ಮನೆಯವ್ರು ಎತ್ತಿಟ್ಟರು. ಸರಿ ಅಂತಂದೇಳಿ ಹೂವು ಮತ್ತು ಬಾಳೆಹಣ್ಣು ಒಂದು ಕಾಯಿ ಚಿಪ್ಪು ಕೊಟ್ಟರು. ಸರಿ ಅಂತಂದು ಇಸ್ಕೊಂಡೆ. ರಾಯಿನ ಅಲ್ಲೇ ಸುಲಿದು ಬಿಟ್ಟು ತಿಂದುಬಿಟ್ನು ಅದು ಅದೇ ಬಾಳೆಹಣ್ಣು. ಸರಿ ಮಕ್ಕಳು ಹಾಗೆ ಅಂದ್ಕೊಂಡ್ಬಿಟ್ಟು ನಾನು ಪೂಜೆನೇ ಇಲ್ಲಿಗೆ ಎಂಡ್ ಮಾಡಿದೆ. ಆಮೇಲೆ ಇಲ್ಲಿ ಶಾರದಾಂಬೆ ದೇವಸ್ಥಾನ ಹತ್ರ ಬಂದುಬಿಟ್ಟು, ಅಂದರೆ ಗಣೇಶ ಇದೆ ಮೇಲುಗಡೆ, ಗಣೇಶ ಹತ್ರ ಪ್ರದಕ್ಷಿಣೆ ಹಾಕ್ಬಿಟ್ಟು ಶಾರದಾಂಬೆ ಹತ್ರ ಆವಾಗಲೇ ತೋರಿಸಿದ್ನಲ್ಲ ಝೂಮ್ ಮಾಡಿ, ಅದು ಶಾರದಾಂಬೆ ದೇವಸ್ಥಾನ ಹತ್ರ ಬಂದುಬಿಟ್ಟು ಇಲ್ಲಿ ಅರ್ಚನೆ ಎಲ್ಲ ಮಾಡಿಸ್ಬಿಟ್ಟು ಇಲ್ಲಿ ಶಾರದಾಂಬೆದು ಮ್ಯೂಸಿಕಲ್ ನಡೀತಾಯಿತ್ತು, ಅದನ್ನ ನೋಡಿಕೊಂಡು ಅಲ್ಲಿಂದ ಆಟೋ ಹಿಡ್ಕೊಂಡು ಮನೆಗೆ ಹೊರಟ್ವಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹೊಸ್ದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Bye.